ನಡೆದಿರುವ ಕೆಲವು ಅಹಿತಕರ ಘಟನೆಗಳ ಹಿನ್ನೆಲೆಯಲ್ಲಿ ಹಿಂದುತ್ವದ ಹೋರಾಟವನ್ನು ಮಾಡಿಕೊಂಡು ಬಂದಿರತಕ್ಕಂಥ ನಾಯಕರ ಗಮನಿಸುವಂತಹ ಕೆಲಸ ನಡೀತಾ ಇದೆ ಕಾಂಗ್ರೆಸ್ ಸರ್ಕಾರದಿಂದ ಈ ಜಿಲ್ಲೆಯಲ್ಲಿ ಅಧಿಕಾರಿಗಳು ಗಮನಿಸಬೇಕಾಗಿರ್ತಕ್ಕಂಥದ್ದು ಈ ಘಟನೆಗಳ ಹಿನ್ನೆಲೆಗಳು ಪ್ರವೀಣ್ ನೆಟ್ಟಾರ್ ಹತ್ಯೆಯಿಂದ ಪ್ರಾರಂಭ ಆಗಿದೆ ಕೇರಳ ಮಾದರಿಯ ಹತ್ಯೆಗಳು ಪ್ರಾರಂಭ ನಾವು ಕಾಣ್ತೀವಿ ಹಿಂದಿನ ಎಲ್ಲ ಘಟನೆಗಳು ಆ ಘಟನೆಗಳ ಹಿನ್ನೆಲೆ ಕಂಡಾಗ ವ್ಯಕ್ತಿಗಳನ್ನು ಹುಡುಕಿ ಹೊಡೆಯತಕ್ಕಂಥ ಕೆಲಸ ಕಾರ್ಯ ಮಾಡುವಾಗ ಎನ್ಐಎ ತನಿಖೆ ಆದಂತ ಸಂದರ್ಭದಲ್ಲಿ ಇದರಲ್ಲಿ ಹಿನ್ನೆಲೆ ಕೇರಳದ ಕೈವಾಡ ಇರ್ತಕ್ಕಂಥ ಕಂಡಿದೆ ಹಾಗಾಗಿ ಅಂತ ಎಲ್ಲ ಆಗಬೇಕು ಅಂತ ಹೇಳುವಂತ ಆಗ್ರಹವನ್ನ ಮಾಡ್ತೇನೆ ಎಲ್ಲ ಕತ್ತಿಗಳ ಆದ್ರೆ ಇವತ್ತು ಸಮಾಜದ ಕೆಲಸ ಮಾಡ್ತಕ್ಕಂಥ ರಾಷ್ಟ್ರೀಯ ವಿಚಾರಧಾರರಿಗೆ ಕೆಲಸ ಮಾಡ್ತಕ್ಕಂಥ ಕೆಲವು ಪ್ರಮುಖರನ್ನ ವಿಶೇಷವಾಗಿ ಡಾಕ್ಟರ್ ಪ್ರಭಾಕರ ಭಟರ ಮೇಲಕ್ಕೆ ಹಾಕಿರ್ತಕ್ಕಂಥ ಕೇಸು ಇವತ್ತು ಅರುಣ್ ಕುತಿಲಾ ಅವರಿಗೆ ಹಾಕಿರ್ತಕ್ಕಂಥ ಗಡಿಪಾಡು ಇದೆಲ್ಲವೂ ಕಾಂಗ್ರೆಸ್ನ ಷಡ್ಯಂತರ ಅಂತ ಅನ್ನಿಸ್ತದೆ ಸಹಜವಾಗಿ ಹತ್ಯೆಗಳು ನಡೆದಾಗ ಸುಹಾಸ್ ಶೆಟ್ಟಿ ಹತ್ಯೆ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಹಿಂದೂ ಸಮಾಜದ ಭಾವನೆಗಳನ್ನ ಅವರು ತಿಳಿಸಿದ್ದಾರೆ ಆತಂಕದಲ್ಲಿರ್ತಕ್ಕಂಥ ಸಮಾಜ ಹಿಂದೂ ಸಮಾಜ ಆತಂಕದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಆ ಭಾವನೆಗಳೇನು ನೋವುಗಳೇನು ಅನ್ನುವಂಥದ್ದನ್ನು ಪ್ರಕಟೀಕರಣ ಶ್ರದ್ಧಾಂಜಲಿ ಶ್ರದ್ಧಾಂಜಲಿಸಬೇಕು ಅದರ ಹಿನ್ನೆಲೆಯಲ್ಲಿ ಇವತ್ತು ಕೇಸ್ ದಾಖಲು ಮಾಡತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ತದೆ ಕೆಲವು ನಾಯಕರ ಮೇಲೆ ಕೇಸುಗಳನ್ನು ದಾಖಲಿಸಿ ಅವರನ್ನು ಭಯಭೀತರಾಗಿಸಬಹುದು ಅನ್ನತಕ್ಕಂಥ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಇದು ಮನಮೇದಿದೆ ಈ ರೀತಿಯ ನಾಯಕರನ್ನ ಬಂಧನ ಮಾಡುವುದ್ರ ಮುಖಾಂತರ ನಾಯಕರ ಮೇಲೆ ಕೇಸ್ ದಾಖಲು ಮಾಡುವುದ್ರ ಮುಖಾಂತರ ಹಿಂದೂ ಸಮಾಜದ ಶಕ್ತಿಯನ್ನು ದಮನಿಸುವಂತ ಕಾರ್ಯ ಅಂತೇ ಇಲ್ಲ ಇದು ನಡೆದಿಲ್ಲ ಹಾಗಾಗಿ ವಿನಂತಿ ಮಾಡ್ತೇನೆ ಹಿಂದಿನಿಂದೆ ನಡೆದಿರ್ತಕ್ಕಂಥ ಎಲ್ಲ ಘಟನೆಗಳ ತನಿಖೆಗಳನ್ನು ಪೂರ್ಣ ಯಾವ ಯಾವ ರೀತಿಯ ಘಟನೆಗಳಾಗಿದಾವೆ ಯಾವ ಕಾರಣಕ್ಕೋಸ್ಕರ ಆಗಿದೆ ಹೇಗೆ ಆಗಿದೆ ಮತ್ತು ಕೇರಳ ಮಾದರಿಯ ಘಟನೆಗಳು ಇಲ್ಲಿ ಯಾಕೆ ನಡೀತಾ ಇದ್ದಾವೆ ಇದರ ಹಿಂದೆ ಯಾರಿದ್ದಾರೆ ಅನ್ನೋದು ತನಿಖೆ ಆಗಿದೆ ಅಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅದೊಂದು ದೇಶಭಕ್ತ ಸಂಘಟನೆ ಅನ್ನತಕ್ಕಂಥದ್ದು ನ್ಯಾಯಾಲಯ ಇದ್ರೆ ಎರಡೆರಡು ಬಾರಿ ನಿಷೇಧವನ್ನು ಮಾಡಿದ್ರು ಸಮೇತ ರಾಷ್ಟ್ರೀಯ ಸ್ವಯಂ ಸಂಘಟನೆ ಇದೊಂದು ರಾಷ್ಟ್ರ ಭಕ್ತರ ಸಂಘಟನೆ ಅನ್ನತಕ್ಕಂಥದ್ದು ಉಲ್ಲೇಖ ಆಗಿದೆ ಹಾಗಾಗಿ ಎಸ್ ಪಿ ಅವರು ಯಾವ ರೀತಿಯಲ್ಲಿ ಹೇಳಿದ್ದಾರೆ ಅನ್ನೋ ನನಗೆ ಗೊತ್ತಿಲ್ಲ ಆದರೆ ಇದೊಂದು ದೇಶಭಕ್ತವಾಗಿರ್ತಕ್ಕಂಥ ಸಂಘಟನೆ ರಾಷ್ಟ್ರ ನಿರ್ಮಾಣ ಮಾಡ್ತಕ್ಕಂಥ ಸಂಘಟನೆ ಮತ್ತು ಹಿಂದೂ ಸಮಾಜ ಮತ್ತು ರಾಷ್ಟ್ರದ ಕಾರ್ಯ ಮಾಡ್ತಕ್ಕಂಥ ಈಗ ಕಾರ್ಯಕರ್ತರ ಮನೆಗೆ ಎದುರಿಸುವಂಥದ್ದು ಸರಿಯಲ್ಲ ಅಂತ ಯಾವುದಾದ್ರೂ ಇದ್ರೆ ಅವ್ರನ್ನ ಕಡೆದ್ರೆ ಅವರೇ ಬರ್ತಾರೆ ಯಾರು ಇಲ್ಲಿ ಓಡಿ ಹೋಗುವಂಥ ಪ್ರಸಂಗಗಳಿಲ್ಲ ಹಾಗಾಗಿ ಅಂತಹ ಸಮಸ್ಯೆಗಳಿದ್ರೆ ಪೊಲೀಸ್ ಇಲಾಖೆ ಗೌರವಿತವಾಗಿ ಅವರನ್ನು ಕರೆಸಿ ಅವರನ್ನು ಏನು ತೊಗೋಬೇಕಾ ಮಾಹಿತಿಗಳನ್ನು ತಗೋಬೇಕು ಆಗಿದೆ ಅವರು ಬಂದು ತನಿಖೆಯನ್ನು ಪಾರದರ್ಶಕವಾಗಿ ಮಾಡಲಿ ಅನ್ನತಕ್ಕಂಥ ವಿನಂತಿಯಲ್ಲಿ